ಸೌಜನ್ಯಲಿಗೆ ನ್ಯಾಯ ಸಿಗಬೇಕಿತ್ತು. ಬಚ್ಚಲು ಮನೆಯಲ್ಲಿ ಬೆಂಕಿ ಇಟ್ಟು ಸುಟ್ಟು ಕರಕಲಾದಂಥ ವೇದವಲ್ಲಿಗೆ ನ್ಯಾಯ ಸಿಗಬೇಕಿತ್ತು.
ಖಂಡಿತ.
ಯಾರಿಗೆ ನ್ಯಾಯ ಸಿಗಬೇಕು? ಈಗ ನ್ಯಾಯ ಸಿಗಬೇಕಾದದ್ದು ಕೊರಗಜ್ಜನಿಗಲ್ಲ, ಕಾರ್ಕಳದ ಪರಶುರಾಮನಿಗೆ ನ್ಯಾಯ ಸಿಗಬೇಕಿತ್ತು. ಕೆಲವು ಜನ ಸೆಂದಿಲ್ ಎಂಬವನು ಐದು ಕೋಟಿ ಐದು ಕೋಟಿ ಕೊಟ್ಟಿದ್ದಾನೆ ಅಂತ ಹೇಳಿದ್ದಾರೆ.
ಈ ದೈವಾರಾಧನೆಯಲ್ಲಿ ಆಗುವಂಥ ಒಂದಷ್ಟು ಸಮಸ್ಯೆಗಳು ಮತ್ತು ಅದರಲ್ಲಿ ಆಗುವಂಥ ವಿಚಾರಧಾರೆಗಳು ತಾವು ಎಲ್ಲ ಕಡೆ ಹಂಚಿಕೊಳ್ತೀರಿ. ಅಂದ್ರೆ ಆ ಒಂದು ವಿಚಾರದಿಂದ ಈ ಪ್ರಕರಣಕ್ಕೆ ತಾವು ಬರೋಕ್ಕೆ ಪ್ರಮುಖ ಕಾರಣ.
ಅನೇಕ ಜನರು ಕೇಳಿದರು ಆ ಥರ. ಆದರೆ ಒಂದು ಸ್ಪಷ್ಟತೆ ಇರಲಿ, ದೈವಾರಾಧನೆಯಲ್ಲಿಯೂ ಒಂದು ಸಾಮಾಜಿಕ ನ್ಯಾಯ ಸಿಕ್ಕುವಂಥ ಒಂದು ದೈವಾರಾಧನೆ.
ಹ. ಹ.
ದೈವಾರಾಧನೆ ಎಂದ ತಕ್ಷಣ ನಾವು ಸಮಾಜದಲ್ಲಿ ನಡೆಯುವ ಅನ್ಯಾಯಗಳನ್ನು ಕಣ್ಣು ಮುಚ್ಚಿ ನೋಡಬೇಕಂತ ಏನಿಲ್ಲ.
ಖಂಡಿತ.
ಈಗ ನಾವು ನೋಡುವಂಥದ್ದು ದೈವಾರಾಧನೆಯ ಜೊತೆಗೆ ನಾವು ಈಗ ಒಂದು ಧರ್ಮೋದ್ಯಮ ಹೆಸರಿನಲ್ಲಿ ಧರ್ಮದ ಹೆಸರಿನಾಗುವ ಅನಾಚಾರ ಅತ್ಯಾಚಾರ, ಧರ್ಮದ ಹೆಸರು ನಡುವ ನಡೆಯುವಂಥ ಅನೇಕ ಈ ರೀತಿಯ ಕೊಲೆ ಅತ್ಯಾಚಾರಗಳು, ಧರ್ಮದ ಹೆಸರಲ್ಲಿ ಸಾಂಪ್ರದಾಯಿಕಗಳನ್ನು ಮುಗಿಯುವಂಥ ಮುಗಿಸುವಂಥದ್ದು, ಇದು ಎಲ್ಲವೂ ಅಲ್ಲಿತ್ತು. ಇನ್ನೊಂದು ನೋಡಿ, ದೈವಾರಾಧನೆಯ ವಿಚಾರಗಳನ್ನು ಮಾತಾಡ್ತಾ ಮಾತಾಡ್ತಾ ಇದಕ್ಕೆ ಯಾಕೆ ಬಂದೆವು ಅಂತ ಕೇಳಿದಾಗ ನಾವು ಸಹ ನೇರ ಬಂದು ಧುಮುಕ್ಲಿಲ್ಲ. ನಾವು ಅಲ್ಲಿಯ ವಿಚಾರಗಳನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡಿ ಸಾಧಾರಣ ಎಲ್ಲ ಈ ಆರೋಪಿಗಳ ಬಗ್ಗೆ ನಾವು ಅದಕ್ಕೆ ಅದರ ವಿಚಾರ ಇದು ದಾಖಲೆಗಳನ್ನ ತೆಗೆದು ಅಲ್ಲಿ ನಡೀತದ ಸತ್ಯವ ಅಸತ್ಯದ ಬಗ್ಗೆ ಗಂಭೀರವಾಗಿ ಎಲ್ಲ ಸ್ವಲ್ಪ ಅಧ್ಯಯನ ಮಾಡಿಕೊಂಡು ನೋಡಿದಾಗ ಆ ಧರ್ಮೋದ್ಯಮಿಯ ಧರ್ಮಾಧಿಕಾರಿ ಹೆಸರಿನಲ್ಲಿ ನಡೆಯುವಂಥದ್ದು ಎಲ್ಲವೂ ಮೋಸ, ಅನ್ಯಾಯ, ಅತ್ಯಾಚಾರಗಳು ನಡೀತದೆ. ಆಗಿರುವಾಗ ಅನೇಕ ಜನರು ಪ್ರಶ್ನೆ ಮಾಡಿದ್ರು ನಮಗೆ, ನೀವು ಕೆಲವು ದರ್ಶನದವರೆಗೆ ಮಾತಾಡ್ತೀರಿ, ತಪ್ಪು ತಪ್ಪು ಕೆಲಸ ಮಾಡುವ ಪುರೋಹಿತರ ಬಗ್ಗೆ ಮಾತಾಡ್ತೀರಿ, ನೀವು ಅಲ್ಲಿ ಇಲ್ಲಿ ಮಾಡುವಂಥ ಧಾರ್ಮಿಕ ನಮಗೆ ಚಿಕ್ಕ ಚಿಕ್ಕವರು ಮಾತಾಡ್ತೀರಿ, ಯಾಕೆ ಇವರ ಬಗ್ಗೆ ಮಾತಾಡೋದಿಲ್ಲ ಅಂತ. ಮರುದಿವಸವೇ ವೇದಿಕೆ ಹತ್ತಿದೆ,
ಹ್ಮ್ ಹ್ಮ್
ಹಿಡ್ ಹಿಡ್ಕೊಂಡದೇ ಕಚ್ಚೆ ಅವನನ್ನೇ ಇಮಿಡಿಯೇಟ್ ಕಚ್ಚೆ ಮತ್ತು ಪೇಟದಾರಿಗನ್ನ ಪೇ ಇವತ್ತಿಗೂ ಪೇಟದಾರಿಗೆ ಮೊದಲ ವಿಷಯ ಕೊಟ್ಟದ್ದೇ ನಾನು. ನೋಡು, ನೀನಲ್ಲಿ ತಪ್ಪು ಮಾಡಲಿಲ್ಲ ಅಂತ ಗೊತ್ತಿದೆ, ಸಮಾಜಕ್ಕೆ ಗೊತ್ತಿದೆ, ನಿನಗೆ ಗೊತ್ತಿದೆ, ಆದರೆ ನಿನ್ನ ಕುಟುಂಬದಿಂದ, ನಿನ್ನ ಫ್ಯಾಮಿಲಿಯಿಂದ, ನಿನ್ನ ಆಪ್ತರಿಂದ, ನಿನ್ನ ಬಲ ಇದ್ಯಾವುದು ನಡೆಯದಿದ್ರೆ ಒಂದೇ ಒಂದು ಸಮಾಜಕ್ಕೆ ಬೇಕಾಗಿ ಅನ್ನಪ್ಪನ ನಡೆಯಲ್ಲಿ ಬಂದು ಒಂದು ಪ್ರಾರ್ಥನೆ ಮಾಡು, ಆರೋಪಿ ಯಾರು ಅಂತ ಗೊತ್ತಾಗ್ಲಿ ಅಂತ ಮಾಡಿದಾನ?
ಇಲ್ಲ, ಆಗ್ಲಿಲ್ಲ, ಇಲ್ಲ.
ಎಲ್ಲಾದ್ರೂ ಒಂದು ಪ್ರಾರ್ಥನೆ ಮಾಡಿದಾರ ಅನೇಕ ವೇದಿಕೆಗಳಲ್ಲಿ? ಅದಕ್ಕೂ ನಾವು ಹೇಳಿ ಬರುವಂಥದ್ದಲ್ಲ, ಅವನಿಗೆ ಬರಬೇಕಿತ್ತು. ನಾವು ದೈವಾರಾಧನೆಯ ಬಗ್ಗೆ ಇನ್ನು ಮುಂದೆಯೂ ಮಾತಾಡ್ತೇವೆ, ಈಗಲೂ ಬರ್ತಾ ಇದೆ. ಅಲ್ಲಿ ಆಗುವಂಥ ಅನಾಚಾರ, ಅಲ್ಲಿ ಆಗುವಂಥ ವ್ಯಾ ಒಂದು ಎಂಥ ವ್ಯಾಪಾರೀಕರಣ ಮತ್ತು ಧಾರ್ಮಿಕ ಧಾರ್ಮಿಕವಾದಂಥ ಕೆಲವು ಬದಲಾವಣೆಗಳು, ಇದೆಲ್ಲರ ಬಗ್ಗೆ ನಾವು ಮಾತಾಡ್ತೇವೆ. ನಮಗೆ ದೈವದ ಮೂಲ ಸ್ಥಿತಿ, ಮೂಲ ನಂಬಿಕೆ, ಮೂಲ ಆರಾಧನೆ, ಸಂಪ್ರದಾಯ ಉಳಿಬೇಕು, ಅದಕ್ಕೆ ಬೇಕಾಗುವ ಸಂಸ್ಕೃತಿಯನ್ನೆಲ್ಲ ಉಳಿಬೇಕು, ಮಾತಾಡ್ತೇವೆ ಮಾತಾಡ್ತೇವೆ. ಅದರ ಜೊತೆಗೆ ಇದಕ್ಕೂ ನಾವು ಮಾಡ್ತೇವೆ. ನಮಗೆ ಖುಷಿ ಇದೆ. ಇದು ರಾಜಕೀಯ ಅಲ್ಲ, ರಾಜಕೀಯ ವೇದಿಕೆಯಲ್ಲ, ಇದೊಂದು ಸಾಮಾಜಿಕ ವೇದಿಕೆ, ಒಂದು ಹೋರಾಟದ ವೇದಿಕೆ. ನ್ಯಾಯಕ್ಕೋಸ್ಕರ ನಾವು ಬಂದಿದ್ದೇವೆ, ಮುಂದೆ ಬರ್ತೇವೆ ನಾವು. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದ್ದು ರಾಜಕಾರಣ, ಬುದ್ಧನು ಹೇಳಿದ್ದು ರಾಜಕಾರಣ, ನಾರಾಯಣ ಗುರುಗಳು ಹೇಳಿದ್ದು ರಾಜಕಾರಣ.
ಓಕೆ
ನಮ್ಮ ಅನೇಕ ಹಿರಿಯರು ನೋಡಿದಾಗ ರಾಜಕಾರಣವನ್ನ ನಮಗೆ ಬೋಧಿಸಿದ್ದಾರೆ. ರಾಜಕೀಯ ಅಂತ ಹೇಳಿದ್ರೆ ತಾನು ಅಧಿಕಾರವನ್ನ ಪಡೆಯಕ್ಕೋಸ್ಕರ ಇಲ್ಲಿರುವಂಥ ಸಮಸ್ಯೆಗಳ ಜನರೊಳಗಡೆ ಸಂಘರ್ಷವನ್ನ ನಿರ್ಮಾಣ ಮಾಡಿಕೊಂಡು ನಿಮ್ಮ ನಿಮ್ಮೊಳಗಡೆ ಭೇದಗಳನ್ನು ಸೃಷ್ಟಿ ಮಾಡಿಕೊಂಡು ಪ ರಾಜಕೀಯವಾದಂಥ ಪೀಠವನ್ನು ಪಡೀಲಿಕ್ಕೆ ಹೋದ ರಾಜಕೀಯ, ಆ ರಾಜಕೀಯ ವ್ಯವಸ್ಥೆಗಳಿಂದ ಹಾಳಾಗಿದೆ. ಅಂಥ ಕೆಟ್ಟ ರಾಜಕೀಯ ನಮಗೆ ಬೇಡ, ನಮಗೆ ನೋಟ ಒಂದೇ ಬೇಕು, ಸೌಜನ್ಯರಿಗೆ ನ್ಯಾಯ ಸಿಗಲಿಕ್ಕೆ ಅಂತೇಳಿ ನಾವು ಆಯ್ಕೆ ಮಾಡಿದ್ದು. ಆಗಿರುವಾಗ ನಿಮಗೆ ಇನ್ನು ಮುಂದೆಯೂ ಇಲ್ಲಿಯ ರಾಜಕಾರಣಿಗಳು ನಿಮ್ಮನ್ನು ಕೇಳಲಿಕ್ಕೆ ಬರುವುದಿಲ್ಲ. ಯಾಕಂತ ಹೇಳಿದ್ರೆ ರಾಜಕಾರಣಗಳಂದ್ರೆ ಹೇಗಿರಬೇಕು, ಒಬ್ಬ ಸಮಾಜ ಸೇವೆಯನ್ನು ಮಾಡಿಕೊಂಡು ಆಯಾಯ ವಿಧಾನಸಭಾ ಸಂಸತ್ಗೆ ಸೇರಿದಂಥ ವ್ಯಾಪ್ತಿಯ ಒಳಗಡೆ ಇರುವಂಥ ಕಷ್ಟ ಸುಖಗಳು, ಯಾವ ಮನೆಗಳಲ್ಲಿ ಯಾವ ಭಾವನೆಗಳಿದೆ, ಭಾವನೆಗಳು, ಸಾಮರಸ್ಯ, ಸಮಾನತೆ, ದೈವಾರಾಧನೆ, ಸಾಮಾಜಿಕತೆ, ಬೇರೆ ಬೇರೆ ವಿಚಾರಗಳ ಬಗ್ಗೆ ನಮಗೆ ಗೊತ್ತಾದಾಗ ಮಾತ್ರ ಅದರ ಬಗ್ಗೆ ನಮಗೆ ಸ್ಪಷ್ಟವಾದ ಅರಿವಿತ್ತು. ಪ್ರತಿ ಮನೆಯೊಳಗಡೆ ಯಾವ ಯಾವ ಭಾವನೆಗಳಿದೆ ಇದು ಅರ್ಥ ಮಾಡಬೇಕು. ನಮ್ಮ ಪ್ರತಿ ವಿಧಾನಸಭಾ ಕ್ಷೇತ್ರದ ಗಡಿಗುರ್ತಗಳು ಎಲ್ಲಿರಬೇಕು, ನಮ್ಮ ಇರುವಂಥ ಧಾರ್ಮಿಕ ನಂಬಿಕೆಗಳೇನು, ಇದೆಲ್ಲ ತಿಳಿಯುವವನು ರಾಜಕಾರಣಿ ಆಗ್ತಿದ್ದ, ಒಬ್ಬ ಸಮಾಜ ಸೇವಕನೇ. ಆದರೆ ಈಗ ಉದ್ಯಮಿಗಳಾಗುವುದು, ಈಗ ಇರುವಂಥ ರಾಜಕಾರಣಿಗಳು ಎಲ್ಲರೂ ಉದ್ಯಮಿಗಳು, ಬೇರೆ ಬೇರೆ ಇದ್ದಂಥ ಫ್ಯಾಕ್ಟ್ರಿಗಳಿದೆ, ಭೂಮಾಫಿಯಾ ಇದೆ ಅವರ ಹತ್ರ ಎಲ್ಲ. ಒಬ್ಬ ಉದ್ಯಮ ಆಗಿದ್ದವನು ರಾಜಕಾರಣಕ್ಕೆ ಬರ್ತಾನೆ, ಸಮಾಜ ಸೇವೆಯನ್ನು ಮಾಡಿಕೊಂಡು ರಾಜಕಾರಣಕ್ಕೆ ಬಂದಿಲ್ಲ. ಆಗಿರುವಾಗ ಆತನಿಗೆ ಅಲ್ಲಿ ಹಣದ ಆಶೆಯಲ್ಲಿ ಇದು ಸರ್ಕಾರಕ್ಕೆ ಹೋಗ್ತದೆ, ಎಲ್ಲರಿಗೂ ಹೋಗ್ತದೆ. ಆಗಿರುವಾಗ ಅಲ್ಲಿ ಯಾವುದೇ ರೀತಿಯಲ್ಲಿ ಮುಂದಿನ ದಿನಗಳು ಸಮಾಜ, ಇವತ್ತು ಪ್ರಜೆಗಳೇ ಪ್ರಭುಗಳು, ಪ್ರಭುಗಳು ತೀರ್ಮಾನಕ್ಕೆ ಬಂದಿದ್ದಾರೆ. ನೀವು ನೀನು ಅಂತ ಅಭ್ಯರ್ಥಿ ಇಲ್ಲ, ನನಗೆ ಕೊಡೋಲ್ಲ, ನಾನು ನೋಟಕ್ಕೆ ಹೋಗ್ತೇನೆ ಅಂತ ತೀರ್ಮಾನಕ್ಕೆ.
ದೈವಕ್ಕೆ ಒಬ್ಬ ಅಭ್ಯರ್ಥಿಗೆ ಒಂದು ರಕ್ಷಣೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ
ಅಲ್ಲ, ಅದು ಮಾತೇ ಅಲ್ಲ ಅಂತ ಒಬ್ಬ ಪ್ರಬುದ್ಧವಾದಂಥ ಅಭ್ಯರ್ಥಿಯಿಂದ ಆ ಮಾತು ಬರೋದಲ್ಲ ರೀ. ಕೊರಗಜ್ಜ ಎಂಬುದು ಇನ್ನೊಂದು ಹೇಳ್ತಾ ಇದ್ದೇನೆ, ಕೊರಗಜ್ಜಕ್ಕಿಂತಲೂ ಗ್ರಾಮ ದೈವಗಳು ಬೇರೆ ಇದೆ. ಯಾಕಂತ ಹೇಳಿದ್ರೆ ಇಷ್ಟರವರೆಗೆ ಅದೇ ಪಕ್ಷದ ಅಭ್ಯರ್ಥಿ ಒಬ್ಬ ಸಂಸದನಿಂದ ನ್ಯಾಯ ತಪ್ಪು ಕಸಿದ, ಅವನು ನ್ಯಾಯವನ್ನು ಹಾಳು ಮಾಡಿದಾನ ಅವನು.
ಹ್ಮ್
ಈಗ ಇವರು ನ್ಯಾಯ ತೆಗೆಸಿ ಕೊಡ್ಲಿಕ್ಕೆ ಅದರ ಅದರ ಮುಂಚಿನವನು ಅದ ಅದನ್ನು ಹಾಳು ಮಾಡಿರ್ಬೇಕಲ್ವಾ?
ಖಂಡಿತ.
ಹಾಗಾದ್ರೆ ಅವನು ಹಾಳು ಮಾಡಿರ್ಬೇಕಲ್ವಾ?
ಹೌದು ಹೌದು.
ಅಲ್ವಾ? ಯಾರಿಗೆ ನ್ಯಾಯ ಸಿಗಬೇಕು? ಈಗ ನ್ಯಾಯ ಸಿಗಬೇಕಾದದ್ದು ಕೊರಗಜ್ಜನಿಗಲ್ಲ, ಕಾರ್ಕಳದ ಪರಶುರಾಮನಿಗೆ ನ್ಯಾಯ ಸಿಗಬೇಕಿತ್ತು, ಸೌಜನ್ಯನಿಗೆ ನ್ಯಾಯ ಸಿಗಬೇಕಿತ್ತು, ಬಚ್ಚಲು ಮನೆಯಲ್ಲಿ ಬೆಂಕಿ ಇಟ್ಟು ಸುಟ್ಟು ಕರಕಲಾದಂಥ ವೇದವಲ್ಲಿಗೆ ನ್ಯಾಯ ಸಿಗಬೇಕಿತ್ತು.
ಖಂಡಿತ
ಐವತ್ತೆರಡು ದಿನ ತನ್ನ ಇದೇ ಇದೇ ಧರ್ಮಾಧಿಕಾರಿಯ ತಮ್ಮ ಮತ್ತು ಆತನ ಪಟಲ ನಿರಂತರವಾಗಿ ಅತ್ಯಾಚಾರ ಮಾಡಿ ನೇತ್ರಾವತಿ ನದಿಯಲ್ಲಿ ಬಿಸಾಡಿದಂಥ ಪದ್ಮಲಕ್ತಲಿಗೆ ನ್ಯಾಯ ಸಿಗಬೇಕು.
ಖಂಡಿತ.
ವಾರಿಜಾಚಾರಿ ಎಂಬ ಒಂದು ಹೆಂಗಸು ಇದೇ ಮನೆಯಲ್ಲಿ ಈ ಹುಡುಗಿಯನ್ನು ಎಲ್ಲೋ ನೋಡಿದೆ ಅಂತ ಒಂದೇ ಹೇಳಿದ ಒಂದೇ ಮಾತಿಗೆ ಬಾವಿಗೆ ತಲ್ಲಿ ಕೊಂದಿದ್ದಾರಲ್ಲ, ಇವರಿಗೆ ನ್ಯಾಯ ಸಿಗಬೇಕು. ಅದೇ ಇಲ್ಲಿರುವಂಥ ಆನೆ ಮಾವುತ ಯಮುನಾ ಸಪಲ್ಯ ಮತ್ತೆ ನಾರಾಯಣ ಸಪ್ ಗಾನಿಗ ಅಂತ ಇಬ್ಬರು ಇಬ್ಬರಿದ್ರಲ್ಲ, ಅವರಿಗೆ ನ್ಯಾಯ ಸಿಗಬೇಕು. ಅವರನ್ನು ಕೊಂದು ಇಪ್ಪತ್ತು ಸೆಂಟು ಜಾಗಕ್ಕೋಸ್ಕರ ರುಬ್ಬು ಕಲ್ಲಿನಿಂದ ಚಪಡಿ ಕಲ್ಲನ್ನು ತಲೆಗಾಕಿ, ಮುಂಚಿನ ದಿನ ಅದು ಸಹ ಅಕ್ಕ ತಂಗಿ ಇದ್ದದ್ದು, ಅವರನ್ನು ಭೋಗಿಸಿ ಇದು ಮಾಡಿಸಿ ಮರುದಿನವನ್ನು ಕೊಂದಾಕಿದ್ದಾರೆ ನೆನಪಿಡಿ. ಇವರಿಗೆ ನ್ಯಾಯ ಸಿಗಬೇಕು.
ಅನೇಕ ವಿದ್ಯಾರ್ಥಿನಿಗಳು ಇವತ್ತು ಹೆಸರಿಲ್ಲದೆ ಏನೇನೋ ಆಗಿದೆ, ಸತ್ತಿದ್ದಾರೆ ವಿಷ ಸೇವಿಸಿ. ಪಾಂಗಾಲದ ಗೇರು ಬೀಜದ ಕಾರ್ಕಳದಲ್ಲಿ ಗುಡ್ಡೆಯಲ್ಲಿ ಸತ್ತಂತ ಹೆಂಗಸು. ಪತ್ರಿಕೆಗಳಿಗೆ ಬೆಳ್ತಂಗಡಿ ಠಾಣೆಯಲ್ಲಿ ದಾಖಲಾಗದಂಥ ಸಾವಿರಾರು ಪ್ರಕರಣ ಇದೆ, ದಾಖಲಾದದ್ದು ನಾಲ್ನೂರ ಮೂವತ್ತೆರಡು. ಇದಕ್ಕೆಲ್ಲ ನ್ಯಾಯ ಸಿಗಬೇಕು, ದಕ್ಷಿಣ ಕನ್ನಡಕ್ಕೆ ನ್ಯಾಯ ಸಿಗಬೇಕು, ಕೊರಗಜ್ಜನಿಗೆ ನ್ಯಾಯ ಸಿಕ್ಕುವುದಲ್ಲ. ಎಲ್ಲಿಯಾದರೂ ನಿಮಗೆ ನ್ಯಾಯ ಸಿಗಬೇಕಿದ್ರೆ ಈಗ ಸ್ವಾತಂತ್ರ್ಯ ಸಿಕ್ಕಿ ಎಷ್ಟು ವರ್ಷ ಆಯಿತು? ಈಗ ಮಂಗಳೂರಿಂದ ಸಕಲೇಶ್ಪುರದವರಿಗೆ ಒಂದು ಕನೆಕ್ಟೆಡ್ ರೋಡ್ ಆಗಿದೆ, ಇವತ್ತಿಗೂ ಕಂಪ್ಲೀಟ್ ಆಗಿದೆ ಅಲ್ಲ, ಆಗ್ತಾ ಇದೆ ಅದು ಬೇರೆ.
ಇಲ್ಲ ಇಲ್ಲ
ಮಂಗಳೂರಿಂದ ಮೂಡಬಿದ್ರೆಗೆ ಹೋಗುವ ಒಂದು ಸ್ಟ್ರೈಟ್ ರೋಡ್ ಆಗಿದೆ ಇವತ್ತಿನವರೆಗೆ.
ಇಲ್ಲ
ಮಂಗಳೂರಿನಲ್ಲಿ ಎಲ್ಲಿಯಾದರೂ ಒಂದು ಸ್ಪಷ್ಟವಾದಂತಹ ಒಂದು ಒಂದು ಸುಸಜ್ಜಿತ ಬಸ್ ಸ್ಟ್ಯಾಂಡ್ ಇದೆಯಾ?
ಇಲ್ಲ ಇಲ್ಲ
ಎಲ್ಲಿಯಾದರೂ ಫುಟ್ಪಾತ್ ವ್ಯವಸ್ಥೆ ಇದೆಯಾ?
ಇಲ್ಲ
ನೆಲ್ಯಾಡಿಯಿಂದ ದಾಟಿದ ನಂತರ ಇವತ್ತಿಗೂ ಮೊಬೈಲ್ ನೆಟ್ವರ್ಕ್ ಟವರ್ಗಳು ಸಿಗ್ತದ?
ಇಲ್ಲ
ಎಷ್ಟು ವರ್ಷ ಸ್ವಾತಂತ್ರ್ಯ ಸಿಕ್ಕಿ? ಎಲ್ಲಿಯಾದರೂ ಕಿಂಡಿ ಅಣೆಕಟ್ಟು ರೈತರಿಗೆ ಬೇಡ, ಪ್ರಾಕೃತಿಕವಾದಂಥ ಬೆಳೆದಂಥ ಅನೇಕ ಮಕ್ ಅಕೇಶಿಯ ಮಾಂಜಿಯಂ ಗಿಡಗಳನ್ನು ನೆಟ್ಟು ಇವತ್ತು ಈ ರೀತಿ ಸುಡು ಸುಡು ಬಿಸಿಲು ಬರ್ತಾ ಇದೆ ಅಲ್ಲ, ಎಲ್ಲಿಯಾದರೂ ಪ್ರಾಕೃತಿಕವಾಗಿ ಸರಿಯಾದ ರೀತಿ ಮಾಡಿದಾರಾ?
ಇಲ್ಲ.
ಎಂ ಆರ್ ಪಿ ಎಲ್ ಅಂತ ಬೇರೆ ಬೇರೆ ಕಂಪನಿಗಳು, ಅನೇಕ ಕಂಪನಿಗಳಲ್ಲಿ ಇವತ್ತು ಕೋಟ್ಯಾಂತರ ನೂರಾರು ಕೋಟಿ ಕೊಲ್ಲಿತಾ ಇದೆ. ಪರಿಸರಕ್ಕೋಗಿ ಇಟ್ಟಂತ ಹಣ ಎಲ್ಲಿಯಾದರೂ ವಿನಿಯೋಗ ಆಗಿದೆ?
ಇಲ್ಲ.
ಕಡ್ದ ಮರಗಳನ್ನು ಎಲ್ಲಿಯಾದರೂ ಮತ್ತೊಮ್ಮೆ ಅದೇ ಮರವನ್ನು ಸಾಕುವ ಕೆಲಸಗಳಾಗಿದೆ?
ಇಲ್ಲ.
ಮಾರ್ಗದ ಬದಿಯಲ್ಲಿ ಆದರೂ ಒಂದು ಪ್ರಾಕೃತಿಕವಾದಂಥ ಗಿಡಗಳನ್ನು ನಡ್ತಾ ಇದ್ದಾರಾ?
ಇಲ್ಲ.
ಯಾರು ನೋಡ್ಬೇಕು? ಇದೇನು ಸಾಮಾಜಿಕ ಶೈಕ್ಷಣಿಕವಾಗಿ ಮಕ್ಕಳಿಗಾಗಲಿ ಯಾರಿಗಾಗಲಿ ಒಂದು ಪ್ರಬುದ್ಧರಾಗಿ ಬದುಕುವಂಥ ವ್ಯವಸ್ಥೆಗಳು, ಸುಂದರ ಬದುಕುಗಳು ಸಿಕ್ಕಿದ?
ಇಲ್ಲ ಇಲ್ಲ.
ಯಾರಿಗೆ ನ್ಯಾಯ ಸಿಗಬೇಕಿತ್ತು? ಮತ್ತೆ ಕೊರಗಜ್ಜನಿಗೆ ನ್ಯಾಯ ಸಿಗಬೇಕು. ಕೊರಗಜ್ಜ ನ್ಯಾಯ ಕೊಡುವ, ಕೊರಗಜ್ಜನಿಗೆ ನೀವು ನ್ಯಾಯ ಕೊಡುವುದು ಬೇಡ, ಅವ್ರಿಗೆ ಸಿಕ್ಕಿದೆ.
ಹೌದು.
ನಾನು ಹೇಳುವಂಥದ್ದು ಇವತ್ತು ಪ್ರಬುದ್ಧತೆ, ನಾವು ಪ್ರಬುದ್ಧ ತುಳುನಾಡಿನ ಜನರು ಬುದ್ಧಿವಂತರಂತ ಹೇಳ್ತಾ ಇದ್ದೇವೆ ಅಲ್ವಾ? ಎಲ್ಲಿ ಸಿಕ್ಕಿದೆ? ಏನಾಗಿದೆ? ಎಲ್ಲಿಯಾದರೂ ಪರಿವರ್ತನೆ ಆಗಿದೆ?
ಇಲ್ಲ.
ಮತ್ತೆ ಅದಕ್ಕೋಸ್ಕರ ಹೇಳುವಂಥದ್ದು ನಮಗೆ ನೋಡಿ ದೂರದೃಷ್ಟಿತ್ವ ಇರುವಲ್ಲಂಥ ಪ್ರಬುದ್ಧ ರಾಜಕಾರಣದ ವ್ಯಕ್ತಿತ್ವ ಬೇಕು. ಅದು ಇಲ್ಲ, ಕಾಂಗ್ರೆಸ್ಸಲ್ಲೂ ಇಲ್ಲ, ಬಿ ಜೆ ಪಿಯಲ್ಲೂ ಇಲ್ಲ, ಯಾವ ಪಕ್ಷದಲ್ಲೂ ಇಲ್ಲ. ಅದಕ್ಕೋಸ್ಕರ ನಮಗೆ ಸುಂದರ ಬದುಕಿಗೋಸ್ಕರ, ಒಂದು ಧೈರ್ಯದ ಬದುಕಿಗೋಸ್ಕರ, ಒಂದು ಹೆಣ್ಮಕ್ಕಳು ಸ್ವಚ್ಛಂದವಾಗಿ ತಿರುಗುವಂಥ ಕಾಲಕ್ಕೋಸ್ಕರ ನೋಟ ಮಾಡಿ ಅಂತ ಹೇಳುವಂಥದ್ದು.
ಸೌಜನ್ಯ ಪ್ರಕರಣದ ಹೋರಾಟಗಾರರು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿದ ಅಥವಾ ಇಲ್ವಾ?
ಅಲ್ಲ ನೋಡಿ, ಈಗ ಎದುರಿನವರಿಗೆ ಅದು ಬಿಡಿ, ಇದೊಂದು ಚಿಕ್ಕ ಮಾತು.
ಹ.
ಒಂದು ಹುಡುಗಿಗೆ ನ್ಯಾಯ ಸಿಗ್ಲಿಕ್ಕೋಸ್ಕರ ಹನ್ನೊಂದು ವರ್ಷಗಳಿಂದ ಹೋರಾಟ ಮಾಡಿದ ಮಹೇಶ್ ಶೆಟ್ಟಿ ತಿಮರೋಡಿಯ ಹೆಂಡತಿ ಮತ್ತೆ ಮಕ್ಕಳನ್ನ ಸೂಳೆ ಅಂತ ಚಿತ್ರೀಕರಣ ಮಾಡಿದವರು ಪ್ರಸನ್ನ ರವಿಯವರು ನಿಮಗೆ ಬಾಂಬೆ ಗ್ರ್ಯಾಂಡ್ ರೋಡ್ಗೆ ಹೆಣ್ಮಕ್ಳನ್ನ ಸಪ್ಲೈ ಮಾಡುವವರು ಅಂತ ಹೇಳುವರು. ಇವ ನಮ್ಮ ಇದೇ ಸೌಜನ್ಯಲ ತಾಯಿಯನ್ನ ತಾಯಿಯನ್ನ ಕಣ್ಣೀರಿಟ್ಟ ತಾಯಿಯ ಸೆರಗನ್ನ ದೂರಿ ಅವಳನ್ನ ಬೇ ಬೇಡದ ಶಬ್ದದಲ್ಲಿ ನಿಂದಿಸಿದವರು. ಗಿರೀಶ್ ಮಟ್ಟಣ್ಣನವರು ಧರ್ಮಸ್ಥಳದಲ್ಲೇ ಮದುವೆ ಆದವರು, ಅವರ ಹೆಂಡತಿ ಮಕ್ಕಳನ್ನ ಬೇರೆ ಬೇರೆ ಚಿತ್ರೀಕರಣ ಮಾಡಿ ಅವಾಚ್ಯ ಶಬ್ದಗಳನ್ನು ನಿಂದಿಸಿದವರಿಗೆ ಈ ಇದೊಂದು ಚಿಕ್ಕ ಮಾತು ಏನ್ರಿ ಅದು? ಅವರಿಗೆ ಮಿಥುನ್ ರೈಯಿಂದ ಹಣ ತಗೊಂಡಿದ್ದಾರೆ. ಅಲ್ಲೇ ಒಬ್ಬ ಕೆಲವು ಕೆಲವು ಹೇಳ್ತಾರೆ ಮಿಥುನ್ ರೈ ಕೊಡ್ತಾರೆ, ಕೆಲವು ಥರ ನಳಿನ್ ಕುಮಾರ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಕೆಲವು ಥರ ಸೆಂದಿಲ್ ಎಂಬವನು ಐದು ಕೋಟಿ ಐದು ಕೋಟಿ ಕೊಟ್ಟಿದ್ದಾನೆ ಅಂತ ಹೇಳಿದ್ದಾರೆ. ಯಾರಾದರೂ ಎಲ್ಲಿಯಾದರೂ ಈ ಒಂದು ನೋಟ ಅಭಿಯಾನದ ಒಳಗಡೆ ಅಂಥದ್ದು ಸಹಕಾರ ಮಾಡಿದರೆ ನೇರ ನಿಮ್ಮ ಮಾಧ್ಯಮಕ್ಕೆ ಬಂದು ಮತ್ತೆ ಮಾತಾಡಲಿ. ಒಂದೇ ಒಂದು ರೂಪಾಯಿ ವ್ಯವಹಾರ ನಾನು ಮಾಡಿದ್ದೇನೆ ಅವರ ಹತ್ರ, ಈ ಸೌಜನ್ಯ ಹೋರಾಟ ಸಮಯಕ್ಕೆ ಐದು ಕೋಟಿ ಕೊಟ್ಟಿದ್ದೇವೆ, ನೂರು ಕೋಟಿ ಕೊಟ್ಟಿದ್ದೇವೆ ಅಂತ ಯಾರಾದರೂ ಹೇಳುವವರಿದ್ರೆ ನಾವು ಸಾರ್ವಜನಿಕ ವೇದಿಕೆ ಕರಿತೇವೆ, ಅಲ್ಲ ಅವರು ಇಲ್ಲದಿದ್ದರೆ ಬರ್ಬೋದು. ನೀವೇ ಅವರ ಹತ್ರ ಹೋಗಿ ಮಾಧ್ಯಮದಲ್ಲಿ ಕೇಳಿ ಯಾರಿಗೆ ಕೊಟ್ಟಿದ್ದೀರಿ, ಯಾರು ಕೊಟ್ಟಿದ್ದೀರಿ ಅಂತ. ಈಗ ಕೊಡಬೇಕು, ಕೊಟ್ಟಿದ್ದೇವೆ ತಗೊಂಡಿದ್ದೇವೆ ಅಂತ ಹೇಳುದಲ್ಲ, ಯಾರು ಕೊಟ್ಟಿದ್ದಾರೆ ಅಂತ ಬೇಕು. ಇವತ್ತಿನವರೆಗೆ ನಮ್ಮ ಇಷ್ಟು ಸಭೆಗಳಿರ್ಬೋದು, ಇಷ್ಟು ಕಾನೂನು ಹೋರಾಟಗಳಿರ್ಬೋದು, ಎಲ್ಲವೂ ಆತನ ಕಿಸೆಯಿಂದ ತಂದಂಥ ಸಾಮಾನ್ಯ ನಮಗೆ ನಮಗೆ ಬಡವರೇ, ಬಡತನ ರೇಖೆಯಿಂದ ಕೆಳಗಿರುವವರೇ ನಮ್ಮ ಹೋರಾಟದಲ್ಲಿರುವಂಥದ್ದವರು ಅವರವರ ಸ್ವಖರ್ಚಿಂದ ಬಂದು ಮಾಡಿದ್ದಾರೆ. ಡೆಲ್ಲಿ ಅಂತ ನಾವು ಹೋರಾಟಕ್ಕೆ ಹೋಗೋಳು ಅವರವರ ಕಿಸೆಯಿಂದ ಮಾಡಿದ ಖರ್ಚು ಮಾಡಿ ಬಂದಿದ್ದಾರೆ ವಿನ ಯಾರು ಎಲ್ಲಿಯೂ ಬಂದಿಲ್ಲ, ಎಲ್ಲಿಯೂ ಬಂದಿಲ್ಲ. ಯಾರು ಯಾವ ಕಡೆಯಿಂದಲೂ ನಾವು ಅಂತ ಆಮಿಷಕ್ಕೋಸ್ಕರ ಇದನ್ನು ಮಾಡುವುದಿಲ್ಲ. ನಾವಾಗಲಿ ಎಲ್ಲಿ ಆಗಲಿ ನಮ್ಮ ನಮ್ಮ ಕಿಸೆಯಿಂದ ಹಾಕಿ ನಾವು ಹೋದವರು.
ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ಅಥವಾ ಪ್ರಮುಖ ಮಾಧ್ಯಮಗಳಾಗಲಿ ಯಾಕೆ ಇನ್ನೊಂದು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಆಗ್ತಾ ಇದ್ರು, ಯಾಕೆ ತಮ್ಮ ಹತ್ರ ಕಡೆ ನೋಡುವುದಿಲ್ಲ?
ನೋಡಿ, ಅವರವರ ಮಾನದಂಡದಿಂದ ಎಲ್ಲರಿಗೊಂದು ಮಾನದಂಡ ಇದೆ. ಪತ್ರಿಕೆಗೂ ಪತ್ರಿಕೆಯ ಮಾನದಂಡ ಇದೆ, ವ್ಯಾಪಾರಿಗೆ ವ್ಯಾಪಾರಿಯ ಮಾನದಂಡ ಇದೆ, ಎಲ್ಲರಿಗೂ ಮಾನದಂಡಗಳು ಅಂತ ಇದೆ. ಆ ಮಾನದಂಡದಿಂದ ಹೊರಗೆ ಬಂದಿದ್ದಾರೆ ಇವರು. ನಿದ್ದೆ ಬಂದವನನ್ನ ಎಬ್ಬಿಸ್ಲಿಕ್ಕೆ ಆಗ್ತದೆ, ನಿದ್ದೆ ಬಂದಾಗೆ ಮಾಡಿದವನನ್ನ ಎಬ್ಬಿಸ್ಲಿಕ್ಕೆ ಆಗತ್ತಾ?
ಇಲ್ಲ, ಆಗುದಿಲ್ಲ ಆಗುದಿಲ್ಲ.
ಆ ಆ ಇವರೆಲ್ಲ ಆ ಥರ ಮಾಡಿದ್ರು. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಬೇಕು ಬೇಕಾಗುವ ರೀತಿಯಲ್ಲಿ ಹಣ ಮತ್ತೆ ಇದು ಬೇಕಾಗುವ ರೀತಿಯಲ್ಲಿ ವ್ಯವಸ್ಥೆಗಳು ಬರ್ತದೆ ಅಲ್ಲಿ.
ಹ್ಮ್
ಅಲ್ಲಿ ಬಂದಾಗ ಅವ್ರಿಗೆ ಯಾಕೆ ಬೇಕಿದೆಲ್ಲ ಮಾತಾಡುವಂಥದ್ದು ಬೇಕಾದಾಗ ಬರ್ತದೆ. ನೀವು ಅದನ್ನು ನೀವು ಆತ್ಮಸಾಕ್ಷಿಯಾಗಿ ನೀವು ಅದನ್ನು ವೃತ್ತಿಯನ್ನು ಮಾಡಿದರೆ ನೀವು ಮಾಡ್ಬೋದು.
ಖಂಡಿತ.
ಅನೇಕ ಯೂಟ್ಯೂಬರ್ಸ್ಗಳು ನಮ್ಮ ಜೊತೆ ಇದ್ದಾವೆ ಇದ್ದಾರೆ.
ಹ್ಮ್ ಹ್ಮ್
ಎಲ್ಲರೂ ಎಲ್ಲರೂ ಯಾವ ರೀತಿ ಮಾಡಿದ್ದಾರೆ? ಅನೇಕ ಎಲ್ಲ ರೀತಿಯಲ್ಲೂ ಜನರಿಗೆ ಮುಟ್ಟುವ ರೀತಿಯಲ್ಲಿ ಯೂಟ್ಯೂಬರ್ಸ್ಗಳು ಮಾಡಲಿಲ್ವಾ?
ಮಾಡಿದೆ
ಯಾವುದೇ ಒಂದು ಚಿಕ್ಕಾಸು, ಒಂದು ಪೆಟ್ರೋಲಿಗೆ ಒಂದು ರೂಪಾಯಿ ತಗೊಳ್ಳೋದೆ ಯೂಟ್ಯೂಬರ್ನವರು ಬಂದಾಗ ಎಲ್ಲೆಲ್ಲಿ ಪ್ರಕರಣಗಳು, ಎಲ್ಲೆಲ್ಲಿ ಹೋರಾಟಗಳು ನಡೀತಾ ಅಲ್ಲಿ ಬಂದು ಅದನ್ನು ನೇರವಾಗಿ ಬಿತ್ತರಿಸುವ ಕೆಲಸಗಳನ್ನು ಮಾಡಿದ್ದಾರೆ, ಜನರಿಗೆ ಮುಟ್ಟಿದ್ದಾರೆ.
ಮಾಡಿದೆ.
ದೊಡ್ಡ ಮಾಧ್ಯಮಗಳಿಗಿಂತ ನಮಗೆ ಯೂಟ್ಯೂಬಿಗೆ ನಾವು ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಆ ಕೆಲಸಗಳನ್ನ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಇವರು ಮಾಡಲಿಕ್ಕೆ ಬೇಕು ಬೇಕಾಗುವ ರೀತಿಯಲ್ಲಿ ಎಲ್ಲ ಇವತ್ತಿನವರೆಗೆ ನೂರಾರು ವರ್ಷಗಳಿಂದ ಆ ಕ್ಷೇತ್ರದ ಬಗ್ಗೆ ತಪ್ಪು ಒಂದೇ ಒಂದು ಸ್ವರ ಎತ್ತಿದವನು ಬದುಕಿದ ಇತಿಹಾಸ ಇದೆಯಾ? ಎರಡು ಮೂರು ನಾಲ್ಕು ಪತ್ರಕರ್ತರು ನಿಮ್ಗೆ ಕೊಂದು ಹಾಕಿದ್ದಾರೆ, ಅಮೃತ ಪತ್ರಿಕೆಯನ್ನ ಹುಡಿ ಮಾಡಿ ಹಾಕಿದ್ದಾರೆ.
ಓ ರೈಟ್ ಓ ರೈಟ್.
ಇವತ್ತಿಗೂ ಅದನ್ನು ಮೀರಿ ಬರೆದವರು ಬದುಕಿದ ಇತಿಹಾಸ ಇಲ್ಲ.